ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತು ನಾ ಎಲ್ಲಿದ್ದೀನಪ್ಪ ಅಂತಂದ್ರೆ ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕು ಜಾಲಿಹಾಳ ಗ್ರಾಮದೊಳಗೆ ನಾನು ಅದೀನಿ. ದೋಸ್ತರ, ಇಲ್ಲಿ ರಾಜ್ಯ ಮಟ್ಟದ ಟಗರಿನ ಕಾಳಗವನ್ನು ಹುಡುಗರು ಇಟ್ಕೊಂಡಾರ. ಒಂದಲ್ಲ ಎರಡಲ್ಲ ಮೂರು ಬೈಕ್ಗಳನ್ನು ಬಹುಮಾನವಾಗಿ ಓಪನ್ ಮರಿಗೆ ಕೊಡಕತ್ತಾರ. ಹಂಗೆ ನಾಲ್ಕನೇ ಬಹುಮಾನ ಕೂಡ ಬಂಗಾರವನ್ನು ಇಟ್ಕೊಂಡಾರ. ದೋಸ್ತರ, ನಿಮ್ಮ ಮರಿನ ಈ ಒಂದು ಕನಕ ಹಾಕೊಂಡು ಬಂದು ಈ ಒಂದು ಕಣವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ನಾನು KANNADA NUDI channel ಮುಖಾಂತರ ಕೇಳ್ಕೊಳಕತ್ತೀನಿ. ದೋಸ್ತರ, ನೀವೇನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಮರಿಲಾರ ಕ್ಲಿಕ್ ಮಾಡಿರಿ.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಜಾಲಿಹಾಳ ಗ್ರಾಮದಾಗ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಜಾತ್ರಾ ನಿಮಿತ್ತವಾಗಿ ನಾಲ್ಕನೇ ಬಾರಿಗೆ ರಾಷ್ಟ್ರಮಟ್ಟದ ಟಗರಿನ ಕಾಳಗ ಏರ್ಪಡಿಸಲಾಗಿದೆ. ಹಾಲಲ್ಲು, ಎರಡು ಹಲ್ಲು, ನಾಲ್ಕು ಹಲ್ಲು, ಆರು ಹಲ್ಲು, ಎಂಟು ಹಲ್ಲೊಳಗೆ ಪ್ರಥಮ ಬಹುಮಾನ ಬುಲೆಟ್ ಇದೆ, ಎರಡನೇ ಬಹುಮಾನ ಹೋಂಡಾ ಶೈನ್ ಇದೆ, ತೃತೀಯ ಬಹುಮಾನ HF ಇದೆ, ನಾಲ್ಕನೇ ಬಹುಮಾನ ಅರ್ಧ ತೊಲಿ ಬಂಗಾರ ಇದೆ. ಹಾಗಾಗಿ ಎಲ್ಲ ಟಗರಿನ ಮಾಲಕರು ತಮ್ಮ ಟಗರನ್ನು ನಮ್ಮೂರಿನ ಕಣಕ್ಕೆ ತಂದು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಕಣ ಇರುವುದು ಮಾರ್ಚ್
7 3.
7/3/2024ರಂದು. ಇದು ನಾಲ್ಕನೇ ಬಾರಿಗೆ ನೋಡ್ರಿ.
ಒಂದಕ್ಕೆ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ನೀವು?
ಒಂದನೇಕ 2021 ರೀ.
2021ರೊಳಗೆ ಸ್ಟಾರ್ಟ್ ಮಾಡಿದ್ರಿ. ಅವಾಗ ಏನಿತ್ತು ಬಾನ?
ಬೈಕಿಂಗ್ ಕಣ ಇಡಕ್ಕೆ ಚಾಲೂ ಮಾಡಿದ್ರಿ. ನಮ್ಮ ಭಾಗದೊಳಗೆ ಬೈಕಿಂಗ್ ಕಣ ಫಸ್ಟ್ ಇಟ್ಟರಂದ್ರೆ ನಾವು ಜಾಲಿಹಾಳ ಗ್ರಾಮದವ್ರು ರೀ. ಬೈಕಿಂಗ್ ಕಣ ನಮ್ಮ ಭಾಗದಾಗ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ
ಹೋಂಡಾ ಶೈನ್ ಬೈಕ್ ಇಟ್ಟಿರಿ 2021ರಾಗ ರೀ. 2022ರಾಗ ಬುಲೆಟ್ ಇಟ್ಟಿವಿ ರೀ. 2023ರಾಗ NS Pulsar ಇಟ್ಟಿವಿ ಫಸ್ಟ್ ಪ್ರೈಸ್ ರೀ.
ಹ್ಞೂ ಹ್ಞೂ
ಮತ್ತು ಅವಳಿಗೆ 2024ಕ್ಕೆ ಬುಲೆಟ್ ಇಟ್ಟಿವಿ ರೀ.
ಆ ಡೇಟ್ ಹೇಳ್ಬಿಡ್ರಿ ನೀವು. ಅಂದ್ರೆ ಈ ವರ್ಷದ ಕಣದ ಡೇಟ್ ಹೇಳ್ರಿ.
ಈ ವರ್ಷದ ಕಣದ್ರಿ 7/3/2024 ಗುರುವಾರದಂದು ಸಾಯಂಕಾಲ ಕರೆಕ್ಟ್ 6
7 3.
ಹ್ಞೂ ಹ್ಞೂ ಹಾಲಲ್ಲಿ ಐತಿ.
ಗಂಟೆಗೆ ಹಾಲಲ್ಲಿ ಚಾಲೂ ಮಾಡ್ತೀರಣ್ಣ.
ನೆಕ್ಸ್ಟು?
ಹಾಲಲ್ಲಿ ರೀ
ಹಾಂ
ಎರಡಲ್ಲ,
ಎರಡಲ್ಲ ಅದ, ನಾಲ್ಕಲ್ಲು,
ಹ್ಞೂ ಹ್ಞೂ
ನಾಲ್ಕಲ್ಲ,
ಆರಲ್ಲು.
ಹ್ಞೂ
ಆಮೇಲೆ
ಹಾಲಲ್ಲೊಳಗೆ ಪ್ರೈಸು 5,000, 3,000, 2,001 ಇದೆ.
ಹ್ಞೂ
ಎರಡಲ್ಲೊಳಗೆ 7,000, 5,000, 3,001 ಇದೆ.
3,000.
ಹ್ಞೂ
ನಾಲ್ಕಲ್ಲೊಳಗೆ 10,000, 6,000, 4,001 ಇದೆ.
ಹ್ಞೂ
ಆರಲ್ಲೊಳಗೆ 15,000, 10,000, 5,001 ಇದೆ.
ಹ್ಞೂ ಹ್ಞೂ
ಅದೇ ರೀತಿ ಎಂಟಲ್ಲೊಳಗೆ ಪ್ರಥಮ ಬಹುಮಾನ ಬುಲೆಟ್ ಇದೆ ರೀ.
ಹ್ಞೂ ಹ್ಞೂ ಹ್ಞೂ
ಎಂಟಲ್ಲೊಳಗೆ ಪ್ರಥಮ ಬಹುಮಾನ ಬುಲೆಟ್, ದ್ವಿತೀಯ ಬಹುಮಾನ ಹೋಂಡಾ ಶೈನ್, ತೃತೀಯ ಬಹುಮಾನ HF, ನಾಲ್ಕನೇ ಬಹುಮಾನ ಅರ್ಧ ತೊಲಿ ಬಂಗಾರ ಇದೆ.
ಹ್ಞೂ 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 ಹ್ಞೂ
ಹಾಗಾಗಿ ಎಲ್ಲರೂ ತಮ್ಮ ಟಗರುಗಳನ್ನು ಹಾಕೊಂಬಂದು ಜಾಲಿಹಾಳ ಕಣವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಹ್ಞೂ ಹ್ಞೂ ಜಾಲ್ಯಾಳದೊಳಗೆ ಎಲ್ಲಿ ಕಣವನ್ನು ಏರ್ಪಡಿಸಿರಿ?
ನೂತನ ಪ್ರೌಢಶಾಲೆ ಆವರಣ APMC.
APMC ಒಳಗೆ ಇಟ್ಟಿರಿ.
ಹ್ಞೂ ಹಾಂ
ಹಾಂ. ಈಗ ಉಮೇಶನ, ಈ ಒಣ್ಣಕ್ಕ ನಿಮ್ಮೊಂದು ಊರೊಳಗೆ ಕಣ ಇಟ್ಟಿದ್ರಲ್ಲ, ಅವಾಗ ಫಸ್ಟ್ ಯಾರಿಗೆ ಆಯ್ತು ಕಣ?
2021ರಾಗ ಇಟ್ಟಿದ್ದ ಪ್ರಥಮ ಬಹುಮಾನ ಹೋಂಡಾ ಶೈನ್ ಇಟ್ಟಿದ್ವಲ್ರಿ, ಲೆವ್ಲಿ ಬೈ ಸಿಕ್ಕರೆ ಹೊಡಿತೀರಿ.
ಹಾಂ ಹಾಂ ಹಾಂ
2022ರಾಗ ಇಟ್ಟ ಬುಲೆಟ್ 7 ಸ್ಟಾರ್ ಸುತ್ಕೊಂಡ್ರೆ ಹೊಡಿತೀರಿ.
ಹ್ಞೂ ಹಾಂ ಹಾಂ
ಹಾಂ, ಮೂರನೇ ಬಾರಿಗೆ NS Pulsar ಇಟ್ಟಿದ್ದೀವಿ ರೀ.
ಹ್ಞೂ ಹ್ಞೂ
ಹುಲ್ಗೇರಿ.
ಹಾಂ, ಹುಯಿಲ್ಗೇರಿ ಕುಮಾರಣ್ಣರ್ದು ಹೊಡಿತೀರಿ, ರಾಯಲ್ ಸ್ಪೀಡ್ ಹುಯಿಲ್ಗೇರಿ ಅದಾತ್ರಿ.
ಹ್ಞೂ ಹ್ಞೂ
ಈಗ ನಾಲ್ಕನೇ ಬಹುಮಾನ ಕಾದು ನೋಡ್ಬೇಕು. ಇದು ನಾಲ್ಕನೇ ಸರ್ತಿ ಇಟ್ಟಿದ್ದು ಕಾದು ನೋಡ್ಬೇಕು ರೀ, ಯಾರಿಗೆ ಆಗ್ತದಂತ ನೋಡ್ಬೇಕು.
ಕಾದು ನೋಡ್ಬೇಕು. ಹಾಂ ಹಾಂ ಹಾಂ.
ಹ್ಞೂ
ಈ ಒಂದು ಕರ್ನಾಟಕ ಜನತೆ ಈಗ ನಿಮ್ಮ ಒಂದು ವಿಡಿಯೋ ನೋಡಕತ್ತೈತಿ, ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಒಂದು ಕನ್ನಡ ಪ್ರಯುಕ್ತ?
ಏನಿಲ್ರಿ ಅಣ್ಣ, ಎಲ್ಲ ಟಗರಿನ ಜನತೆ ಟಗರಿನ ಮಾಲಕರಿಗೆ ಹೇಳೋದಂದ್ರಿ, ಇದು ಜಾಲ್ಯಾಳ ಕಣ ನಿಮ್ಮ ಕಣ ಅಂತಂದು ತಿಳ್ಕೊಂಡು ಎಲ್ಲ ತಮ್ಮ ಟಗರುಗಳನ್ನು ಹಾಕ್ಕೊಂಬಂದು ಯಶಸ್ವಿಗೊಳಿಸಬೇಕು ಅಂತಂದು ವಿನಂತಿಸ್ಕೊಳ್ತೀವಿ ರೀ.
ಪ್ರತಿ ವರ್ಷದಂತೆ ನಡೆಸ್ದಂಗೂ ಈ ವರ್ಷವೂ ನಾವು ಅಗದಿ ನ್ಯಾಯಯುತದಿಂದ ಕಣ ನಡೆಸ್ತೀವಿ ಅಣ್ಣ.
ಹ್ಞೂ ರೀ.
ಯಾವುದೇ ನಮ್ಮದು ಜಾಲ್ಯಾಳ ಗ್ರಾಮದಲ್ಲಿ ಯಾವುದೇ ಟಗರಿನ ಕಾಳಗಾದರೂ ಚೀಟಿ ಒಳಗೆ ಯಾವುದೇ ಥರ ಮೋಸ ಇಲ್ಲ. ನಾವು ನಿಯತ್ತಲಿದ್ದ ನಾವು ಚೀಟಿಯನ್ನು ಓಪನ್ ಲಾಟ್ ಮಾಡ್ತೀವಿ ಅಣ್ಣ. ಟಗರಿನ ಮಾಲಕರ ಚೀಟಿ ಹತ್ತಿಸ್ತೀವಣ್ಣ.
ಹ್ಞೂ ರೀ. ಹಾಂ ಹಾಂ.
ಅದೇ ಯಾವುದೇ ಥರದಿಂದ ಜಗಳ ಜೋಟಿ ಇಲ್ಲಾರ್ದಂಗೆ ನಾವು ಕಣ ನಡೆಸ್ಕೊಡ್ತೀವಣ್ಣ. ಈ ಸಲ ಹೌದು, ಟಗರಿನ ಮಾಲಕರ ಕಡೆಯಿಂದ ನಾವು ಚೀಟಿ ಹಬ್ಬಿಸ್ತೀವಿ ಅಣ್ಣ.
ಅಂದ್ರೆ ಟಗರು ಯಾರ್ದು ಬಂದಿರ್ತೈತೆ ಅವ್ರ ಕೈಯಲ್ಲೇ ಚೀಟಿ ಹಬ್ಬಿಸ್ತೀರಿ? ಹಾಂ, ಚೀಟಿ ಹಬ್ಬಿಸಿ ಒಂದು.
ಅವ್ರ ಹೆಸರು ಓದ್ಬೇಕ್ರಿ ಅವರು.
ಅವ್ರ ಹೆಸರು ಓದಿಸಿ ಚೀಟಿ ಒಳಗೆ ಅವ್ರ ಹೆಸರು ಅವರೇ ಓದಬೇಕು.
ಹಾಂ ಹಾಂ.
ಓದ ತಕ್ಷಣ ನಾವು ಕಟ್ ಅನೌನ್ಸ್ಮೆಂಟ್ ಆ ಟಗರಿನ ಹೆಸರು ನಾವು ಮಾಡ್ತೀವಿ ರೀ.
ಓಕೆ ಓಕೆ, ಮತ್ತೇನ್ರ ಹೇಳಕ್ಕೆ ಇಷ್ಟಪಡ್ತೀರಿ?
ಮತ್ತೇನಿಲ್ಲ ರೀ ಅಣ್ಣ, ಎಲ್ಲರೂ ಟಗರಿಗೆ ಕಳಕ್ಕೆ ಟಗರಿನ ಹಾಕೊಂಬಂದು ಎಲ್ಲರೂ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಾಂ.